ನಾ ಫೋಟೋನೇ ತೆಗೆದ್ಲಲ್ದೆ ವಿಡಿಯೋ ಮಾಡಿದೆ.
ಇವತ್ತೊಂದು ನಮ್ಮ ಮನೆಯಲ್ಲಿ ಫ್ರೆಂಡ್ಸ್ ಸೇರಿದಾಗ ನಾವೇನೆಲ್ಲ ಮಾಡಿದ್ವಿ ಅಂತ ಒಂದು ಸಣ್ಣ vlog ಜೊತೆ ಬಂದಿದ್ದೀನಿ. ಹಾಯ್ ಫ್ರೆಂಡ್ಸ್, Anugraha Kitchen ಗೆ ಸ್ವಾಗತ. ನಾನು ನಿಮ್ಮ usha v bhat. ಫ್ರೆಂಡ್ಸ್ ಎಲ್ಲ ಬರ್ತಾರಲ್ವ, ಹಾಗೆ ಬೇಗ ಬೇಗ ಕೆಲಸ ಮುಗಿಬೇಕಾಗಿತ್ತು. ಬೆಳಗ್ಗೆನೇ ತಿಂಡಿ ಜೊತೆಗೆ ಮಧ್ಯಾಹ್ನದ ಅಡುಗೆ ಕೂಡ ಮುಗಿಸಿದ್ದೆ. ನಾನು ಬೇಗ ಬೇಗ ಕೆಲಸ ಮಾಡೋದ್ರಲ್ಲಿ ತಿಂಡಿ ತಿಂತಾ ಇಲ್ಲ ಅಂತ ಹೇಳಿ ನನಗೆ ನಮ್ಮ ಯಜಮಾನರು ಹಣ್ಣು ಕೂಡ ಕಟ್ ಮಾಡಿಕೊಟ್ಟಿದ್ರು, ಅದನ್ನು ಕೂಡ ತಿಂದ್ಕೊಂಡೆ. ಹಾಗೆ ಕೆಲಸ ಮುಗಿಸಿ ನೋಡಿ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಫ್ರೆಂಡ್ ಬರೋದಕ್ಕೋಸ್ಕರನೇ ಕಾಯ್ತಾ ಇದ್ದೆ.
ಹಾಯ್ ಅಣ್ಣ, ಸಾನ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ನಾವೊಂದು ಸಣ್ಣ ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಡೋಣ ಅಂತ ಹೇಳಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ವಿ. ಒಂದಷ್ಟು ಹರಟೆಗಳು ಹೊಡೆದ್ವಿ. ಹಾಗೆ ನಾನು ಬೆಳಗ್ಗೆನೇ ಎಲ್ಲರೂ ಬರ್ಬೇಕಾದ್ರೆ ಮೊದಲೇ ಮಧ್ಯಾಹ್ನದ ಅಡುಗೆಗೂ ಕೂಡ ರೆಡಿ ಮಾಡಿದ್ದೆ. ಏನೆಲ್ಲ ಮಾಡಿದೆ ಅಂತ ನಿಮಗೆ ಹೇಳ್ತೀನಿ ಬನ್ನಿ. ಇಷ್ಟೊಂದು ಐಟಮ್ ನಾನು ಮಾಡಿರೋದಲ್ಲದೆ ನನ್ನ ಫ್ರೆಂಡ್ಸ್ ಕೂಡ ಬರುವಾಗ ಒಂದಷ್ಟು ಐಟಮ್ ಮಾಡ್ಕೊಂಡು ಬಂದಿದ್ದರು. ಅದನ್ನು ಕೂಡ ಒಟ್ಟಿಗಿಟ್ಟು ಎಲ್ಲವನ್ನು ನಿಮಗೆ ತೋರಿಸ್ತೀವಿ. ಹಾಗೆ ನಾವಂತೂ ಚೆನ್ನಾಗಿ ಊಟ ಮಾಡಿದ್ವಿ, ಬನ್ನಿ ನೋಡುವಿರಂತೆ.
ಹೇಳೆ, ಉಷನ್ ಮನೇಲಿದ್ದೆ ಇವತ್ತೆಲ್ಲ.
ಎಂತೆಂತ ಮಾಡಿದೆ ಅಂದರೆ ಇಲ್ಲಿಂದ ಕೋಸಂಬರಿ, ಉದ್ದಿನಬೇಳೆ ಮತ್ತು ಸೌತೆಕಾಯಿ ಕೋಸಂಬರಿ. ಇದು ಒಂದು ಸರ್ಪ್ರೈಸ್, ನಿಂಗೆ ಊಟ ಮಾಡ್ತಾ ಯಾವುದ್ರದ್ದೊಳಿ ನಿಂಗಳೇ ಹೇಳಿ.
ಎಂತ್ರದ್ದು ಹೇಳವ?
ಅದು ಮೊಸರು ಬಜ್ಜಿ, ಇದು ಕಾಯಿ ಸಾಸಿವೆ ಚಿತ್ರಾನ್ನ, ಇದು ತಂಬಳಿ, ದೊಡ್ಡ ಪತ್ರೆ ತಂಬಳಿ, ಇದು ಬೀಟ್ರೋಟ್ ಪಲ್ಯ, ಇದೊಂಚೂರು ವೈಟ್ ರೈಸು, ಇದೊಂಚೂರು ಪಾಯಸ.
ಓಕೆ. ತಂಬಳಿ ಪಾಯಸ ಮಾಡಿದ್ದು
ಇದಕ್ಕೆಂತೇಳಿ ತಗೊಂತಿದ್ದೆ ನಾವೆಲ್ಲ
ಸಾಬುದಾಣ
ಸ ಗುಳ್ಳೆ ಗುಳ್ಳೆ ಪಾಯಸ, ನಂಗೆ ಗುಳ್ಳೆ ಗುಳ್ಳೆ ಪಾಯಸ
ಸಣ್ಣ ಸಣ್ಣ ರಿಪ್ಪಗ ಕಪ್ಪೆ ಕಣ್ಣು ಕಪ್ಪೆ ಕಣ್ಣು ಅಂತ.
ಗುಳ್ಳೆ ಪಾಯಸ ಹೇಳ್ತ ನಂಗ.
ಹೇಳ್ತಿದ್ಯಾ?
ಇದು ಮೂಲಂಗಿ ಸಾಂಬಾರು.
ಗುಳ್ಳೆ ಪಾಯಸ
ನಮ್ಮಲ್ಲೂ
ಇದು ನಮ್ಮ ಕಡೆ ಅನ್ನ, ಮಂಗಳೂರು
ಕುಸುಕ್ಲು ಕುಚ್ಚಲಕ್ಕಿ
ಮಂಗಳೂರ
ಕೊಚ್ಚಿಲಕ್ಕಿ.
ಕುಚ್ಚಲಕ್ಕಿ. ಇದು ಬಾಳೆಹಣ್ಣು.
ಇದು ಬಾಳೆಹಣ್ಣು.
ಅದಕ್ಕೆ
ಅಶ್ವಿನಿ ತಗೊಂಬಂದಿದ್ದು.
ಅದ ಅರ್ಚ
ಕೋಸಂಬರಿ, ಇದೆಂತ ಪಲಾವು, ಇದೆಂತ ಬಂತು
ಅಡುಗೆ ಸ್ಪೆಷಲಿಸ್ಟು ಉಷಾ, ಮೊದಲೇ ಅಡುಗೆ ಸ್ಪೆಷಲಿಸ್ಟು.
ಅರ್ಚನ ಪಲಾವ್ ತಗೊಂಡ್ ಬಂದ್ ನೋಡು.
ಇಡ್ಲಿ favourite ಹಲಸಿನ ಇಡ್ಲಿ.
ಇದಿತ್ತಲ್ಲ ನನ್ನ favourite. Thank you so much Maitri.
ಅದಕ್ಕಾಗಿ ಮತ್ತೆ ಮಾಡ್ಕೊಂಡು ಬಂದೆ.
ಅಯ್ಯೋ, ಇದು ಅಷ್ಟೇ.
ಇದೆಂತದೆ? ಇದೆಂತ ಇದು?
ಡಬ್ಬ ತೆಗೆದು ಬರ್ತೀನಿ.
ಇದೊಂದು ಸಾಂಬಾರು ಕಾಣ್ತಲ್ಲ,
ಸಾಂಬಾರು ಅದು
ಎಂತ ಸಾಂಬಾರು?
ಬ್ಯಾಗ್ ಆ ಕಡೆ ಇಡು.
ಅದು ಹೇಳವು ನೀನು ಯಂತ್ರ ಸಾಂಬಾರು ಹೇಳಿಯಾ?
ಹೌದಾ? ಬಸಳೆ ಸೊಪ್ಪಿದ್ದ
ನಾನೇ ಹೇಳ್ತೆ, ಹಾಗಲಕಾಯಿ ಸಾಂಬಾರು,
ಅಲ್ಲ, ಸೊಪ್ಪಿನಲ್ಲ,
ಬರು ಮತ್ತೆ ಹಲಸಿನಕಾಯಿ ಹುಳಿ,
ಇದು ಹಲಸಿನ ಗುಜ್ಜೆ ಇದು.
ಇದು ಇದಿತ್ತಲೆ ನನ್ನ favourite.
ಗುಜ್ಜೆ ಸಾಂಬಾರು.
ಗುಜ್ಜೆ sambar,
Thank you thank you so much.
Ashwini ಹೇಳಿತ್ತು ಶಾಂತಿರೇಖ ಶಾಂತಿರೇಖಕ್ಕೆ ಒಂದು ಕೋಸಂಬರಿ ತಗೊಂಡು ಬಂದಿದ್ದು.
ಓಯ್, ಇನ್ನೊಂದು ಕೋಸಂಬರಿ ಇದ್ದ, ಇನ್ನೊಂದು ಕೋಸಂಬರಿ ಇದ್ದ,
ಕೋಸಂಬರಿ ಒಂದು.
ಆ ಬ್ಯಾಗ್ ಆ ಕಡೆ ಇಡ,
ಕೋಸಂಬರಿ
ಮೊಳಕೆ ಕಾಳಿನ ಕೋಸಂಬರಿ, ಇನ್ನೂ ಒಂದು ಕೋಸಂಬರಿ.
ಆ ಬ್ಯಾಗ್ ಆ ಕಡೆ ಇಡ.
ಹಿಂದಲ್ಲ ಬ್ಯಾಗ್. ಹಾಂ,
ಇದೆ ಇದು my favourite ಹಲಸಿನಕಾಯಿ ಹುಳಿ.
ಏ ತಡಿ, ಇದ್ರಲ್ಲಿ ಇದ್ರಲ್ಲಿ ತಗೊಂಡು ಬಂದಿದ್ದೆ.
ಎಂತ ಇದು?
ಆಮೇಲೆ ಆಮೇಲೆಲ್ಲ ತಿನ್ಬಲ್ಲ ಶೇಂಗಾ ಚಿಕ್ಕಿ ಕಡಿ ತಿನ್ನಲೆ ಎನರ್ಜಿ
ಚಿಕ್ಕಿ. ಓ ಸಾಕಾ ಇಷ್ಟು?
Super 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 super.
ಎಷ್ಟು ಹೇಳ್ದೆ ನಾವು?
Energy ಬರ್ ಇಷ್ಟೆಲ್ಲ ತಿನ್ಕೊಂಡು ನಂಗೆ ಎಂತ ಮಾಡ್ತಿ ಹೇಳೋದಾರು ಗೊತ್ತಿದೆ ನಿಂಗೆ?
ಎರಡು ನಾಲ್ಕು.
ಡ್ಯಾನ್ಸ್
ಅಟ್ಲೀಸ್ಟ್ ಇಷ್ಟೆಲ್ಲ ತಿನ್ಕೊಂಡು ಮನ್ಕೊಳ್ಳೋದೇ.
Dance
ತಿನ್ಕೊಂಡ್
Dance dance dance.
ಎಂತದೂ ಆಗ್ತಿಲ್ಲ, ಇಷ್ಟೆಲ್ಲ ತಿನ್ಕೊಂಡು ಮನೆಗದೆ.
ಬಾಯಿಸ್ಲಿ ಮಾಡ್ಲೆ ಧಾರವಾಡ ಪೇಡ ಇದ್ದು
ಹಾ
ಹಾ, ಇನ್ನೊಂದು ಇನ್ನೊಂದು ಇದ್ದು ಇಲ್ಲಿ ನೋಡಿ, ಇಲ್ಲಿ ಅದೇ ಧಾರವಾಡ ಪೇಡ.
ಲಾಸ್ಟಿಗೆ. ಫುಲ್ ತಿಂಬದೇನೆ ಇನ್ನ.
ಅದು ಇವತ್ತು ತಿನ್ನೋದೇಯ, ತಿನ್ಕೊಂಡು ಎಂತ ಮಾಡ್ತಾ ಗೊತ್ತಿಲ್ಲ.
ರೈಸ್.
ತಡಿಯ, ವರ್ಷಕ್ಕೆತ್ತಿ ಆಮೇಲೆ ಮಾಡ.
ಮೊಸರಿಗೆ ಒಂದು ಸೌಟ್ ಹಾಕ್ಬೇಕು.
ಹೊರ್ಸೋದ್ನು.
ಅವನು ಬತ್ತ ವರ್ಷ, ಅವನು ಬತ್ತ.
ವರ್ಷ ಫಸ್ಟ್ ಇಂಪಾರ್ಟೆಂಟು.
ಹೌದು.
ಮೊಸರು, ಕೋಸಂಬರಿ.
ನೀರು ನೀರು ಅದು ಕಡಿತಿ ಮೊನ್ನೆ ಚಿಕ್ಕಿ ಇದನ್ನ ಶೇಂಗಾ ಚಿಕ್ಕಿ ಪುಟಾಣಿ.
ಎಸ್, ಮೊಸರಿಗೆ ಒಂದು
ಇದನ್ನು ಇಟ್ಬಿಡು.
ಕಡೆಗೆ ಇದೆಲ್ಲಿದೆ ಲೋಟ?
ಉಪ್ಪಿನಕಾಯಿ ಇಲ್ಲಿದ್ದು.
ಲೋಟ ಇಲ್ಲಿ ಇಟ್ಟಿದ್ದು, ಇಲ್ಲಿ ಇಲ್ಲಿ ಮೈತ್ರಿ ಇಲ್ಲಿ ಇದ್ದು ನೋಡು ಲೋಟ.
ಹಾ, ಇದಕ್ಕೊಂದು ಸ್ಪೂನ್ ತಡಿ.
ನೀರು ಅದೇ ಅದಕ್ಕೆ ಕೇಳಿದೆ.
ಓ, ಜಗ್ಗು ಕೆಳಗಡೆ ಇಟ್ಕೊ, ಇನ್ನು ದೊಡ್ಡ ದೊಡ್ಡ ಲೋಟ ಅಂತ.
ಬೇಡ ಬೇಡ, ಲೋಟ ಅದನ್ನು
ಸಾಕೆ, ಇಷ್ಟೇ ಸಾಕು, ಜಾಸ್ತಿ ಬೇಡ ಲೋಟ.
ಆರು ಲೋಟ ಅಲ್ಲ ಆತಲ್ಲ, ಇಲ್ಲಿ ಇಟ್ಟೆ.
ಇಲ್ಲಿದ್ದಲೆ.
ಇಲ್ಲ, ಒಂದು ಕೊಡು. ಪ್ಲೇಟಿಗೆ ಹಾಕವಾ?
ಇದು ಮಾಡವ, ಮಿಕ್ಸ್
ಹಾಯ್,
ಹಾ.
ಮಾಡವ.
ಹಾಗೆ ಮಾಡು. ಅಂದರೆ ಎಲ್ಲ ಮಿಕ್ಸ್ ಹಾಕೊಂಡೇ ಇದ್ದು ಇನ್ನೊಂದ್ಸಲಿ ಬೇಕಾದ್ರೆ ಮಾಡು.
ಹಾಕ
ಹಲೋ ಫ್ರೆಂಡ್ಸ್,
ಎಲ್ಲ ಜಸ್ಟ್ ಹಾಕಂತ.
ಇದು
ಇವತ್ತು ನಾವು ಉಷಾ ಅವ್ರ ಮನೇಲಿ
ಹೌದು, ಇವತ್ತು
ಬುರಿ ಭೋಜನ.
ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಅಂತ ಸೇರ್ಕೊಂಡಿದ್ದೇವೆ. ಎಷ್ಟೊಂದು ಐಟಮ್ಸ್ ಬಂದಿದೆ ನೋಡಿ. ಎಲ್ಲರೂ ಒಬ್ಬೊಬ್ಬರ ಮನೆಯಿಂದ ಒಂದೊಂದು ಐಟಮ್.
ಇಲ್ಲಿ ನೋಡು.
ಅದರಲ್ಲಿ ಮೈತ್ರಿ ಮನೆ ಸ್ಪೆಷಲ್ ಹಲಸಿನ ಹಣ್ಣಿನ ಇಡ್ಲಿ.
ಹಲಸಿನ ಹಣ್ಣಿನ ಹುಳಿ, ಹಲಸಿನಕಾಯಿ ಹುಳಿ.
ಎಲ್ಲ home made nutrition food, nutrition ಎಲ್ಲ.
ಹಲಸಿನಕಾಯಿ ಸಾಂಬಾರ್. you sorry.
ಈಗ ಡ್ಯಾನ್ಸ್ ಮಾಡಿ ಮಾಡಿ ಫುಲ್ ಹೊಟ್ಟೆ ಎಲ್ಲ ಖಾಲಿ ಆಗಿದೆ.
ಸುಸ್ತಾಗಿದೆ.
ಸೊ ಭೂರಿ
ಈಗ ಎಲ್ಲ ತಿನ್ಕೊಂಡು ಮಲ್ಕ.
ಹೊಟ್ಟೆ ತುಂಬ ಬ್ಯಾಟಿಂಗ್,
ಭೋಜನಕ್ಕೆ ರೆಡಿ ಆಗಿದ್ದಾರೆ,
ಬ್ಯಾಟಿಂಗ್ ಬ್ಯಾಟಿಂಗ್ ಮಾಡ್ತೀವಿ ನಾವು
ಹೊಟ್ಟೆ
ರೆಡಿ ಆಗಿದ್ದಾರೆ ಎಲ್ಲರೂ.
ಚೆನ್ನಾಗಿ.
ತುಂಬ ಬ್ಯಾಟಿಂಗ್ ಹೇಳಿದ.
ಎಕ್ಸ್ಪರ್ಟ್ ಆಗಿದ್ದೀವಿ ಬ್ಯಾಟಿಂಗ್ ಅಲ್ಲಿ.
ಉಷಾ ಮೊದಲೇ ತುಂಬಾ
ಸಬ್ಬಕ್ಕಿ.
ಡ್ಯಾನ್ಸಿಂದ.
ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಅಡುಗೆನಲ್ಲಿ ಎಕ್ಸ್ಪರ್ಟ್.
ಅಯ್ಯೋ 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 ಅಯ್ಯೋ, ಏನು ಎಕ್ಸ್ಪರ್ಟ ಗೊತ್ತಿಲ್ಲಪ್ಪ ನನಗೆ. ಇದು ಒಂದು ಮೊಸರು ಬಜ್ಜಿ ಏನು ಯಾವ್ದ್ರದ್ದೊಳ್ ನೋಡ, ಟೇಸ್ಟ್ ಮಾಡಿ ಹೇಳಿ
ವಿಡಿಯೋ ಎಡಿಟಿಂಗ್ ವಿಡಿಯೋ ಎಡಿಟಿಂಗ್
ಟೇಸ್ಟ್ ಮಾಡಿ ಹೇಳುದು.
ನಿಂಗಳಾತ.
ಓಕೆ ಓಕೆ,
ಹಾಂ,
ಇದು
ಹಾಕ್ಲಾ?
ಹಾ, ಅನ್ನ ಬಿಡು. ಫಸ್ಟ್ ಉದ್ದ ತಿನ್ಕೊಂಬೇಡ ನಾನೇ.
ಹೌದಾ?
ಜಾಗ ಇಲ್ಲ ನೋಡಿದ್ರಲ್ಲಿ.
ಅದೇ.
ಹ್ಮ್
ಅದು ಉಪ್ಪಿನಕಾಯಿ ಒಂಚೂರು ಒಂದು ತುತ್ತು ಬೇಕು.
ನಂಗೆ ಪಲ್ಯ ಹಾಕಲ್ಲ.
ಬಾಳೆಕಾಯಿ
ಇಲ್ಲೊಂಚೂರು ಕೊಡು ಮೊಸರು.
ಬಾಳೆಕಾಯಿ ಬಸರು ಬಜ್ಜಿನಾ?
ಅಲ್ಲ, ಬಾಳೆ ದಿಂಡ.
ತಡಿ.
ಅಷ್ಟು ಸೂಪರ್ ಆಗಿದ್ದು.
ಎಲ್ಲ ಫೋಟೋ ಹಾಕ್ರೆ ಗ್ರೂಪಿಗೆ.
ಮುಲ್ಲಂಗಿ ಮೊಸರು ಬಜ್ಜಿ ಸೂಪರ್.
Thank you.
ಎಲ್ಲದೂ ಸೂಪರ್.
ಹೇಳಿ ಹೇಳಿ.
ಪಲಾವು ಸೂಪರು.
ಸೂಪರ್ ಮೊಸರು ಬಜ್ಜಿ, ಕಡೆಗೆ ಹಲಸಿನ ಇಡ್ಲಿ.
ಸೂಪರ್ ಬಜ್ಜಿ. ಮೆಂತೆ ಇದು ಇದು ಸಾರಿ, ಮೂಲಂಗಿ ಮೊಸರು ಬಜ್ಜಿ ಚೆನ್ನಾಗಿದ್ದು.
ಪಲ್ಯ,
ಇನ್ನೂ ಒಂದ್ಸುಮಾರೆಲ್ಲ ಟೇಸ್ಟ್ ಮಾಡೋದಿದ್ದು, ಟೇಸ್ಟ್ ಮಾಡ
ಬೀಟ್ರೂಟ್ ಪಲ್ಯ.
ಇನ್ನು ಟೇಸ್ಟ್ ಮಾಡವು.
ಆದ್ಮೇಲೆ ಯಾವ್ಯಾವ್ದು ಹೆಂಗಾಗಿದ್ದು ಹೇಳ.
ಸುಮಾರು ಇದ್ವು ಟೇಸ್ಟ್ ಮಾಡಕ್ಕೆ.
ಕಡೆಗೆ ಹೇಳ್ತೀಯ ತಿನ್ಕೊಂಡು.
ಓಕೆ, ಎಲ್ಲ ಸರಿ ಬ್ಯಾಟಿಂಗ್ ಮಾಡುವ.
ಎಲ್ರಿಗೂ ಮನೆಗಳಲ್ಲಿ ಅವ್ರವ್ರದ್ದೇ ಕೆಲಸ ಇರೋದ್ರಿಂದ ಊಟ ಎಲ್ಲ ಆದಮೇಲೆ ಸ್ವಲ್ಪ ಬೇಗ ಹೊರಡಬೇಕು ಅಂತ ಅರ್ಜೆನ್ಸಿ ಇತ್ತು. ಆದರೂ ಒಂದು ಸ್ವಲ್ಪ ಟೈಮ್ ತಗೊಂಡು ಒಂದು ರೀಲ್ ಮಾಡಿದ್ವಿ, ಅದು ಒಂದೇ ಸಲ ಮಾಡಿದ್ವಿ.
ನಾ ಹುಳಿ.
ಬಾಯ್ ಬಾಯ್, ನಾಳೆ ಸಿಗುವ, ನಾಳೆ ಸಿಗುವ.
ಬಾಯ್ ಬಾಯ್. ಗುಂಡು ಹೋದ, ಕೊಂಡು ಹೋದ. ನಾನು
ಹುಳಿ ಹೆಂಗಾಗಿದ್ದು ನಿಮ್ಮನೆ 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 ಭಾವನ ಹತ್ರ ಹೆಂಗಾದ್ರು ಕೇಳಿ ಹೇಳು ನನಗೆ.
ಸೂಪರ್ ಆಗಿದ್ದು, ಅದಕ್ಕೆ ಮನೆಗೆ ತಗೊಂಡು ಹೋಗ್ತಾ ಇದ್ದೆ. ಬಾಯ್ ಬಾಯ್.
ಎಲ್ಲರೂ ಹೋದ್ಮೇಲೆ ನಾನೊಂದಷ್ಟು ಹೊತ್ತು ರೆಸ್ಟ್ ಮಾಡಿದೆ. ಆಮೇಲೆ ರಾತ್ರಿ ಊಟ ಎಲ್ಲ ಆದಮೇಲೆ ನಾನು ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಶುರು ಮಾಡಿಕೊಂಡೆ. ಪಾತ್ರೆ ಎಲ್ಲ ತೊಳೆದು ಚೆನ್ನಾಗಿ ಅಡುಗೆ ಕೋಣೆ ಎಲ್ಲ ಒರೆಸಿ ಕೆಲಸ ಮುಗಿಸ್ಕೊಂಡೆ. ಇದು ತೆಂಗಿನಕಾಯಿ ಮೊಳಕೆ ಬಂದಿರುವಂಥದ್ದು. ಒಂದು ನಾಲ್ಕೈದು ತರಿಸ್ಕೊಂಡಿದ್ದೆ, ಅದರಲ್ಲಿ ಒಂದು ಉಳಿದಿತ್ತು. ಹಾಗೆ ಅದನ್ನು ಸ್ವಲ್ಪ ಒದ್ದೆ ಇರುವಲ್ಲಿ ಇರಲಿ, ಆಮೇಲೆ ನಾಳೆ ಏನಾದರೂ ಕಟ್ ಮಾಡಿ ತಿನ್ನೋಣ ಅಂತ ಅಲ್ಲಿ ಇಟ್ಟಿಟ್ಟೆ. ಪಾತ್ರೆಗಳನ್ನೆಲ್ಲ ಒರೆಸಿ ಒಳಗಿಡೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಾಗಾಗಿ ನಾನು ನೀರು ಇಳಿದು ಹೋಗಲಿ ಅಂತ ಈ ರೀತಿ ಕಟ್ಟೆ ಮೇಲೆ ಹಾಕ್ಕೊಳ್ತೀನಿ. ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ದಿನ ನಮ್ಮ ಮನೆಯಲ್ಲಿ ಈ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನೀವೇನಾದರೂ ನನ್ನ ವಿಡಿಯೋನ ಮೊದಲ ಬಾರಿಗೆ ನೋಡ್ತಿರೋದೇ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ.